ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಮಡಿವಾಳ ವಾರ್ಡಿನಲ್ಲಿ ಮಾರುತಿ ನಗರ ಜನಸೇವಾ ಸಂಘ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ನಡೆಯಿತು. ಸಚಿವ ರಾಮಲಿಂಗಾರೆಡ್ಡಿರವರು, ಮಾಜಿ ಮೇಯರ್ ಮಂಜುನಾಥ ರೆಡ್ಡಿ, ಮಾಜಿ ಕಾರ್ಪೊರೇಟರ್ ಮಂಜುನಾಥ್, ಹಲವಾರು ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಅನ್ನದಾನ ಏರ್ಪಡಿಸಿದರು. ಸಂಘದ ಪದಾಧಿಕಾರಿಗಳು ಸಾಥ್ ನೀಡಿದರು.
ನಮ್ಮ ಸಂಘದಲ್ಲಿ ಒಂದು 20 ಜನ, 25 ಜನ ಇದ್ದಾರೆ. ಅವ್ರಿಗೆ ನಾನು ಚಿರಋಣಿಯಾಗಿರ್ಬೇಕು. ಯಾಕಂದ್ರೆ ಅವ್ರು ನನ್ ಬೆಂಬಲ ಕೊಟ್ಟಿದ್ದಕ್ಕೆ ನಾವು ಇಷ್ಟು ಮಾಡಕ್ ಸಾಧ್ಯ. ಹಾಗಾಗಿ ನನಗೆ ಸೀನು, ಲೋಕೇಶ್, ಹೀರಾ, ನವೀನು, ಆಮೇಲೆ ನಮ್ಮ ನಾಗರಾಜು, ಪ್ರಭು, ಎಲ್ಲರಿಗೂ ನಾನು ಫಸ್ಟ್ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮುಖ್ಯವಾಗಿ ಮಂಜಣ್ಣ, ಶೇಷಣ್ಣ ಅವರು ಕೊಟ್ಟ ಈ ಸಂಘನ 14 ವರ್ಷದಿಂದ ಯಾವುದೇ ಕಲಂಕ ಇಲ್ದರೆ ಉಳ್ಸ್ಕೊಂಡ್ ಬಂದಿದ್ದೀವಿ. ಮುಂದಕ್ಕೂ ನಡೆಸ್ತೀವಿ ಅನ್ನೋ ಭರವಸೆ ಅವ್ರು ಕೊಡ್ತೀನಿ. ಆಮೇಲೆ ಮುಖ್ಯವಾಗಿ ರಾಮಲಿಂಗ ರೆಡ್ಡಿ ಸಾಹೇಬರು, ಅವ್ರ ಆಶೀರ್ವಾದ ನಮ್ಗೆ ಬೇಕೇ ಬೇಕು. ಅವ್ರ ಆಶೀರ್ವಾದ ಯಾವಾಗಲೂ ನಮ್ಗಿರುತ್ತೆ. ಅವ್ರ ಆಶೀರ್ವಾದ ಇರೋವರೆಗೂ ನಾವು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತೀವಿ. ಮಂಜುನಾಥ್ ರೆಡ್ಡಿ ಅಣ್ಣ ಅವ್ರ ಆಶೀರ್ವಾದನೂ ನಮ್ಗಿರ್ಬೇಕು. ಮತ್ತೆ ಜಿ ಮಂಜಣ್ಣ, SG ಪಾಳ್ಯ ಕೌನ್ಸಿಲರ್, ಅವರು ಅಷ್ಟೇ ತುಂಬಾ ನಮಗೆ ಬೆಂಬಲ ಕೊಡ್ತಾರೆ. ಇವ್ರ ನೇತೃತ್ವದಲ್ಲಿ ನಾವು ಇನ್ನೂ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿ, ಒಳ್ಳೆ ಕಾರ್ಯಕ್ರಮ ಮಾಡಿ ಎಲ್ಲ ಈ ಇಡೀ ನಮ್ಮ ಮಾರುತಿನಗರ ಜನತೆಗೆ ಯಶಸ್ವಿ ಮಾಡ್ತೀವಿ ಅಂತ ಹೇಳ್ಕೊಂತೀವಿ.
ನಿನ್ನೆ ಏನೇನು ಕಾರ್ಯಕ್ರಮ ಇತ್ತು?
ನಿನ್ನೆ ವಾದ್ಯಗೋಷ್ಠಿ ಇತ್ತು. ಬೆಳಿಗ್ಗೆ ಭುವನೇಶ್ವರಿ ತಾಯಿ ಪೂಜೆ, ಪ್ರಸಾದ, ಹೋಮ, ಆಮೇಲೆ ಸಂಜೆ ಸೌಂಡ್ ಆಫ್ ಸಂಗೀತ ಇಂದ ವಾದ್ಯಗೋಷ್ಠಿ ಏರ್ಪಡಿಸಿದ್ವಿ. ಮುಖ್ಯವಾಗಿ ಒಂದು 15 ವರ್ಷದ ಒಂದು ಕನಸಿತ್ತು, ಸಾಹೇಬ್ರಿಗೆ ಒಂದು ಕರುನಾಡ ರತ್ನ ಅಂತ ಪ್ರಶಸ್ತಿ ನಮ್ಮ ಸಂಘದಿಂದ ಕೊಡೋಣ ಅಂತ. ಅದು ನಿನ್ನೆ ಈಡಾಯ್ತು.
ಕೊಟ್ಟಿದ್ದೀವಿ. ಆದ್ರೂ ಅವ್ರಿಗೆ ಏನ್ ಕೊಟ್ರು ನಮ್ ಕಡೆಯಿಂದ ಸಾಲದು. ರಾಜ್ಯದಲ್ಲಿ ಯಾರು ಏನ್ ಕೊಟ್ರು ಅವ್ರು ಸಾಲದು. ಅವ್ರ ಕೊಡುಗೆಗಳು ತುಂಬಾ ಇದೆ. ಹಾಗಾಗಿ
ಇವತ್ತು
ಇವತ್ತು ಬೆಳಗ್ಗೆ ಪೂಜೆ, ಮಹಾಮಂಗಳಾರತಿ, ಪ್ರಸಾದ. ಮತ್ತೆ ಈಗ 12 ಗಂಟೆಗೆ ಸರಿಯಾಗಿ ಈಗ ಆ ಪಲ್ಲಕ್ಕಿ ರೆಡಿ ಆಗ್ತಾ ಇದೆ. ನಾವು ಉತ್ಸವ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ರಾಜ ಬೀದಿ, ಮಾರುತಿನಗರ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ, ಡೋಲು ಕುಣಿತ, ವೀರಗಸೆ, ಬೊಂಬೆ, ರಾಜ ರಾಣಿ, ಏನೋ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬಾ ಇದೆ. ಎಲ್ಲ ಮಾಡಿ ಭುವನೇಶ್ವರಿ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಬೇಕು ನಮ್ಗೆ. ಮುಖ್ಯವಾಗಿ ಲಾಡ್ಜ್ ಅವರು, ಮಾರ್ವಾಡಿಗಳು, ಮತ್ತೆ ಇವರು PG ಅವರು, ಎಲ್ಲ ಗಣ್ಯರು, ಮಾರುತಿ ಹಿರಿಯರು, ಗಣ್ಯರು, ಸ್ನೇಹಿತರು, ಬಂಧು ಮಿತ್ರರು ಎಲ್ಲರಿಗೂ ಮತ್ತೊಂದ್ಸರಿ ಮನಸ್ಫೂರ್ತಿಗ ಅಭಿನಂದನೆಗಳನ್ನ ಹೇಳ್ತೀನಿ ಅವ್ರಿಗೆಲ್ಲ.